ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಇರುತ್ತೆ, ನಮ್ಮ ಮುಖ ಚೆನ್ನಾಗಿರಬೇಕು, ಇರೋ ಮುಖನೇ ಒಂಥರ ಗ್ಲೋ ಮಾಡ್ಕೋಬೇಕು, ಪಿಂಕ್ ಕಾಣಬೇಕು, ವೈಟ್ ಕಾಣಬೇಕು, ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಸಿಂಪಲ್ಲಾಗಿ ಒಂದು ರೆಮಿಡಿ ಹೇಳ್ತೀನಿ ನಾನು. ಇದನ್ನು ಮಾಡಿದ ಮೇಲೆ ನಿಮಗೆ ಮುಖದಲ್ಲಿ ಆಗೋ ಚೇಂಜಸ್ ಗೊತ್ತಾಗುತ್ತೆ. ಇದಂತೂ 100% ವರ್ಕ್ ಆಗುತ್ತೆ. ಹಾಗೆ ನಿಮ್ಮ ಮುಖ ಪಿಂಕ್ ಆಗಿ ಕಾಣುತ್ತೆ, ತುಂಬ ಬ್ರೈಟ್ ಆ್ಯಂಡ್ ಗ್ಲೋ. ಇವಾಗ ನಾನು ಹಚ್ಚಿ ತೋರಿಸ್ತೀನಿ, ಇದು ಹೌದೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಒಂದು 10 ನಿಮಿಷ ಮುಖಕ್ಕೆ ಹಚ್ಚಿಬಿಟ್ಟು ಅದು ಡ್ರೈ ಆಗಿದ ಮೇಲೆ ತೊಳೆದ್ರಂತೂ ನಿಮ್ಮ ಮುಖ ಹೆಂಗೆ ಗ್ಲೋ ಕಾಣುತ್ತೆ ಅಂದರೆ, ನಾನು ಲೈವ್ ರಿಸಲ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ ಏನೇನು ಬೇಕು, ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಈ ಫೇಸ್ ಪ್ಯಾಕ್ನ ಅಂತ ಹೇಳ್ತೀನಿ.
ಒಂದು
ಅರ್ಧದಷ್ಟು ಫ್ರೆಶ್ ಬೀಟ್ರೂಟ್ನ ನಾನು ತುರಿದ್ಬಿಟ್ಟು ಅದರ ಜ್ಯೂಸನ್ನ ತೆಗಿತಾ ಇದ್ದೀನಿ. ಇದೇ ಮೇನ್ ಇಂಪಾರ್ಟೆಂಟ್ ಇದೆ ನಮಗೆ. ಇದರಿಂದ ಜ್ಯೂಸನ್ನ ತೆಕ್ಕೊಳ್ಳಿ. ನೋಡಿ, ಇದಕ್ಕೆ ನೀವು ಜ್ಯೂಸು ಬರ್ತಾ ಇಲ್ಲ ಅಂದರೆ ಸ್ವಲ್ಪ ರೋಸ್ ವಾಟರ್ ಹಾಕ್ಬಿಟ್ಟು ನೆನೆಸಿಡ್ಬೋದು. ನಾನು ಹಾಗೆ ಮಾಡಿದ್ದೆ, ರೋಸ್ ವಾಟರ್ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಇನ್ನು ಇದನ್ನು ಗ್ರೈಂಡ್ ಕೂಡ ಮಾಡ್ಬೋದು ನೀವು. ಹಾಂಗೆ ಆ ಥರ ಮಾಡಿದ್ರೂ ನಿಮಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದಕ್ಕೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು, ಫೇಸ್ ಪ್ಯಾಕ್ ಜಾಸ್ತಿ ಆಗಬೇಕು ಅಂದರೆ ಜಾಸ್ತಿ ಕೂಡ ಸೇರಿಸ್ಬೋದು. ಹಾಗೆ ಇದಕ್ಕೆ ನೀವು ರೋಸ್ ವಾಟರ್ ಮೊದಲೇ ಹಾಕಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಹಾಗೆ ಅಲೋವೆರಾ ಜೆಲ್ ಕೂಡ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಕೂಡ ಒಂದು ಸ್ಪೂನಷ್ಟಿದ್ರೆ ಸಾಕು. ನಿಮ್ಮ ಮುಖದ ಮೇಲೆ ಡಿಪೆಂಡು, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಈ ಕಲರ್ ನಿಮಗೆ ನ್ಯಾಚುರಲಾಗಿ ಯಾವ ರೀತಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಮುಖ. ನಾಳೆ ನೀವು ಫಂಕ್ಷನ್ಗೆ ಹೋಗಬೇಕು, ಇಲ್ಲ ನೀವು ಮದುವೆ ಹುಡುಗಿನೋ ಈ ರೀತಿ ಇದ್ದವರೆಲ್ಲ ಯೂಸ್ ಮಾಡಿ ಇದನ್ನು, ತುಂಬ ಚೆನ್ನಾಗಿ ಕಾಣುತ್ತೆ ಮುಖ ಅಂತೂ, ಸಖತ್ ಗ್ಲೋ ಬರುತ್ತೆ ಮುಖ. ಹಾಗೆ ನೀವು ಕುತ್ತಿಗೆಗೆ, ಕೈ ಕಾಲಿಗೆ ಕೂಡ ಹಚ್ಕೋಬೋದು. ನಾನು ಜಸ್ಟ್ ನನ್ನ ಮುಖಕ್ಕೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮುಖಕ್ಕೆ ಹಾಗೆ ಕುತ್ತಿಗೆಗೆ ನಾನು ಹಚ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಇವಾಗ ಫುಲ್ಲು ಪೇಸ್ಟ್ ಥರ ಆಗಬೇಕು ಅಷ್ಟು ನೀವು ರೆಡಿ ಮಾಡಿಕೊಂಡು ನಿಮ್ಮ ಮುಖನ ತೊಳೆದಾದ್ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಒಂದ್ಸಲ ವಾಶ್ ಮಾಡಿಕೊಂಡು ಇದು ಹಚ್ಚಿ ನೋಡಿ. ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ ಆಗಿತ್ತು. ನಾನು ಮೊದಲಿಂದ ಹೇಳೋದು ಅದೇ, ಜಾಸ್ತಿ ಪಿಂಪಲ್ ಆಗಿತ್ತು. ಆ ಕ್ರೀಮ್ ಈ ಕ್ರೀಮ್ ಯೂಸ್ ಮಾಡೋಕ್ಕಿಂತ ಹೋಮ್ ರೆಮಿಡಿ ಯೂಸ್ ಮಾಡಿ. ನಾನು ಕೂಡ ಆ ಕ್ರೀಮ್ ಈ ಕ್ರೀಮ್ ಯೂಸ್ ಮಾಡಿಬಿಟ್ಟು ಮುಖನ ತುಂಬಾ ಹಾಳು ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹೋಮ್ ರೆಮಿಡಿ ತುಂಬಾ ಯೂಸ್ ಮಾಡ್ತೀನಿ ನಾನು.
ವೀಕಲ್ಲಿ 3 ಟೈಮ್ಸ್ 4 ಟೈಮ್ಸ್ ಎಲ್ಲ ಯೂಸ್ ಮಾಡ್ತೀನಿ. ಯಾವುದೇ ಹೋಮ್ ರೆಮಿಡಿ ಟ್ರೈ ಮಾಡಿದ್ರೂ ಕೂಡ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾಕಂದರೆ ಅದು ನ್ಯಾಚುರಲ್ ಆಗಿರುತ್ತೆ. ಅದು ಬಿಟ್ಟು ನೀವು ಕೆಮಿಕಲ್ ಇರೋ ಕ್ರೀಮ್ ಅಂತೆ ಅದು ಇದು ಹಚ್ಚಿದ್ರೆ 100% ನಿಮಗೆ ಇವತ್ತು ಮುಖ ಚೆನ್ನಾಗಿ ಕಾಣಿಸಿದ್ರೂ ಕೂಡ ಲಾಸ್ಟಲ್ಲಿ ಮುಖ ಹಾಳಾಗಿಬಿಡುತ್ತೆ. ಇನ್ನು ಡಾಕ್ಟರ್ ರೆಕಮೆಂಡ್ ಮಾಡಿದರೆ ಓಕೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂದ್ಕೊಂಡು ಸಿಕ್ಕಿದ್ದ ಕ್ರೀಮ್ ಹಚ್ಕೊಂಡ್ರೆ ಅಂತೂ ನಿಮ್ಮ ಮುಖ ಹಾಳಾಗೋದು ಕಟ್ಟಿಟ್ಟ ಬುತ್ತಿ. ಅದಕ್ಕೋಸ್ಕರನೇ ಹೋಮ್ ರೆಮಿಡಿನ ಯೂಸ್ ಮಾಡಿ, ಆದಷ್ಟು ನ್ಯಾಚುರಲ್ಲಾಗಿ ಸ್ಕಿನ್ ಕೇರ್ ಮಾಡ್ಕೊಳ್ಳಿ. ನೋಡಿ, ನಾನು ಅಪ್ಲೈ ಮಾಡಿದ್ದೀನಿ. ನೀವೇನು ಕೈಯಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ನಾನು ಬ್ರಷ್ ಇದೆ, ಅದಕ್ಕೋಸ್ಕರ ಇದರಿಂದ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಮುಖಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಕೈಕಾಲು ಕೂಡ ಚೆನ್ನಾಗಾಗಬೇಕು, ಗ್ಲೋ ಆಗಬೇಕು ಅಂದರೆ ಹಾಗೂ ಕೂಡ ಅಪ್ಲೈ ಮಾಡ್ಬೋದು. ಇದನ್ನು ಒಂದು 20 ನಿಮಿಷ ನೀವು ಯಾವ ರೀತಿ ಹಚ್ಚಿದ್ದೀರಾ ಅದ್ರ ಮೇಲೆ ಡಿಪೆಂಡು. ಒಟ್ಟಾರೆ ಅದು ಡ್ರೈ ಆಗೋ ತನಕ ನೀವು ಬಿಡಬೇಕು. ಡ್ರೈ ಆಗಿದ ಮೇಲೆ ನಾನು ವಾಶ್ ಮಾಡ್ತೀನಿ. ಇವಾಗ ಡ್ರೈ ಆಗಕ್ಕೆ ಬಿಡೋಣ. ಇದು ಹಚ್ಚಿದ ಮೇಲೆ ಜಾಸ್ತಿ ನಗಾಡೋದು ಮಾತಾಡೋದು ಮಾಡಬೇಡಿ, ಒಂಥರ ರಿಂಕಲ್ಸ್ ಥರ ಬಿದ್ದುಬಿಡುತ್ತೆ. ಇದೊಂಥರ ಪ್ಯಾಕ್ ಟೈಟ್ ಆಗಿರುತ್ತೆ, ಒಣಗ್ತಾ ಒಣಗ್ತಾ ರಿಂಕಲ್ಸ್ ಆಗಿಬಿಡುತ್ತೆ. ನಾನು ಒಂದು 15 ನಿಮಿಷ ಇಟ್ಟಿದ್ದೆ, ಇವಾಗ ಡ್ರೈ ಆಗಿದೆ. ಇವಾಗ ನಾನು ವಾಶ್ ಮಾಡ್ಕೊಂಬಂದು ನಿಮಗೆ ತಿಳಿಸ್ತೀನಿ. ನೋಡಿ, ತುಟಿ ಸುತ್ತ ಹಾಗೆ ಕಣ್ಣು ಕೆಳಗಡೆ ಬ್ಲ್ಯಾಕ್ ಇರೋರೆಲ್ಲ ಇದನ್ನು ಯೂಸ್ ಮಾಡಿ. ಬರ್ತಾ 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 ನಿಮಗೆ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ. ಇವಾಗ ನಾನು ವಾಶ್ ಮಾಡಿದ್ದೀನಿ, ಡ್ರೈ ಆಗಿದೆ. ಆದಮೇಲೆ ನೋಡಿ ಎಷ್ಟು ಗ್ಲೋ ಬಂದಿದೆ ಅಂದರೆ, ನಾನು ಮುಖ ಒರೆಸಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಕಲರೇ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ. ಇನ್ನು ಈ ಒಂದು ಕಲೆನೂ ಇರಲ್ವಲ್ಲ ಅಂಥವ್ರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನನ್ನ ಮುಖದಲ್ಲಿ ಸ್ವಲ್ಪ ಕಲೆಗಳಿದೆ, ಕಡಿಮೆ ಆಗ್ತಾ ಬರ್ತಿದೆ. ಇನ್ನೂ ಜಾಸ್ತಿ ಅಂದರೆ ಜಾಸ್ತಿ ಹಾಳಾಗಿತ್ತು ನನ್ನ ಮುಖ. ಈ ರೀತಿ ಎಲ್ಲ ಯೂಸ್ ಮಾಡ್ತಾ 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 ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗೆ ಕಣ್ಣು ಕೆಳಗಡೆ ಬ್ಲ್ಯಾಕ್ ಇರುತ್ತಲ್ಲ, ಇನ್ನು ಈ ಬಾಣಂತಿರೆಲ್ಲ ಮುಖ ತುಂಬಾ ಪಿಂಪಲ್ ಆಗೋದು, ಹಾರ್ಮೋನ್ ಚೇಂಜ್ ಆಗೋದು ಅಂಥವರೆಲ್ಲ ಇದನ್ನು ಮಾಡಿ. ನಾನು ನನ್ನ ಪಾಪು ಹುಟ್ಟಿದ ಮೇಲೂ ಕೂಡ ನನ್ನ ಮುಖ ಕೆಟ್ಟೋಗಿದ್ದು ಆವಾಗಲೇ. ನನಗೆ ಮಗು ಆಗಿದ ಮೇಲೆ ಮುಖ ತುಂಬಾ ಹಾಳಾಯಿತು. ಅದಕ್ಕೋಸ್ಕರ ನಾನು ಈ ರೀತಿ ಹೋಮ್ ರೆಮಿಡಿ ಮಾಡ್ತಾ ಮಾಡ್ತಾ ಮುಖ ಚೆನ್ನಾಗಾಗಿದೆ. ಇದಾದಮೇಲೆ ಇಂಪಾರ್ಟೆಂಟ್ ಅಂದರೆ ನೀವು ಇದನ್ನು ಹಚ್ಚಲೇಬೇಕು, ಇನ್ನೂ ಗ್ಲೋ ಕೊಡುತ್ತೆ ಅಂತ ಅಷ್ಟೆ. ಒಂದು ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಮೊಸರನ್ನ ಸೇರಿಸ್ಕೊಳ್ಳಿ, ಯಾಕಂದರೆ ನೀವು ಬೀಟ್ರೂಟ್ ಪ್ಯಾಕ್ ಹಾಕಿದ ಮೇಲೆ ಸ್ಕಿನ್ನು ಇನ್ನೂ ಗ್ಲೋ ಆಗಿ ಶೈನ್ ಬರೋಕ್ಕೆ ಇದನ್ನು ಹಚ್ಚಬೇಕು.
ಮಿಸ್ ಮಾಡಬೇಡಿ ಇದನ್ನು. ತುಂಬ ಚೆನ್ನಾಗಿ ರಿಸಲ್ಟ್ ಬರಬೇಕು ಅಂದರೆ ಇದನ್ನು ಅಪ್ಲೈ ಮಾಡಲೇಬೇಕು. ಒಂದು ಸ್ಪೂನ್ ಅರಿಶಿನ, ಮೊಸರು, ಹಾಗೆ ಅದಕ್ಕೆ ನಾನು ಹನಿನ ಸೇರಿಸ್ತಾ ಇದ್ದೀನಿ. ಇನ್ನೇನು ಡೈರೆಕ್ಟ್ ಮುಖಕ್ಕೆ ಅಪ್ಲೈ ಮಾಡೋದು ಅಂದ್ಕೊಂಡು ನಾನು ಡೈರೆಕ್ಟ್ ಕೈ ಮೇಲೇ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಮುಖಕ್ಕೆ ಹಚ್ಚಿ, ಹಚ್ಚಿದ ಮೇಲೆ ಡ್ರೈ ಆಗುತ್ತಲ್ವ, ನೀವು ಹನಿ ಹಾಕಿದ್ರಿಂದ, ಜೇನುತುಪ್ಪನ ಮಿಕ್ಸ್ ಮಾಡಿದ್ರಿಂದ ಮುಖ ಸ್ವಲ್ಪ ಅಂಟಂಟಾಗುತ್ತೆ ಡ್ರೈ ಆಗಿದ ಮೇಲೆ. ಅದಾದಮೇಲೆ ನೀವು ಮುಖನ ವಾಶ್ ಮಾಡ್ಕೊಳ್ಳಿ. ಇದ್ರ ರಿಸಲ್ಟ್ ಅಂತೂ ಅಮೇಜಿಂಗ್, ಅದು ಹೇಳೋಕ್ಕಾಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಸ್ಕಿನ್ನು, ಸಖತ್ ಸಾಫ್ಟ್ ಆಗುತ್ತೆ. ಕೆಲವೊಬ್ಬರು ಮುಖ ಪಿಂಪಲ್ ಆಗಿಬಿಡ್ತು, ಹಾಗಾಯಿತು ಹೀಗಾಯಿತು ಅಂತ ಹಾಗೆ ಬಿಟ್ಟು ಬಿಡ್ತೀರಾ, ಇನ್ನೂ ಹಾಳಾಗೋ ತನಕ ನೀವು ಏನೂ ಕೇರೆ ಮಾಡ್ಕೊಳ್ಳಲ್ಲ. ಅಂಥವರೆಲ್ಲ ಇದನ್ನು ಯೂಸ್ ಮಾಡಿ. ಕಣ್ ಕೆಳಗಡೆ ಕಪ್ಪಿರೋರು, ಇಲ್ಲ ತುಟಿ ಸುತ್ತಲ ಕಪ್ಪಾಗುತ್ತೆ ಕೆಲವ್ರಿಗೆ, ಇಲ್ಲ ಮೂಗಿನ ಮೇಲೆ ಕಪ್ಪು ಇದು ಥರ ಆಗುತ್ತಲ್ಲ, ಡಾರ್ಕ್ ಸ್ಪಾಟ್ ಇದಾಗುತ್ತಲ್ವ, ಅಂಥವರೆಲ್ಲ ಈ ಥರ ಹೋಮ್ ರೆಮಿಡಿನ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ನೋಡಿ. ಮೊದಲು ನನಗೆ ಬಾಣಂತಿ ಟೈಮಲ್ಲಿ ಮುಖ ತುಂಬಾ ಹಾಳಾಗಿತ್ತು. ಅದ್ರ ಕಲೆ ನನ್ನ ಮಗನಿಗೆ ಒಂದು ವರ್ಷ ಆಯಿತು, ಇನ್ನೂ ಹೋಗಿಲ್ಲ. ಯಾಕಂದರೆ ಹೋಮ್ ರೆಮಿಡಿ ಲೇಟಾಗಿ ರಿಸಲ್ಟ್ ಕೊಟ್ರೂ ಇದು ಪಕ್ಕಾ ರಿಸಲ್ಟ್ ಕೊಡುತ್ತೆ. ನಾನು ಕೂಡ ಕೆಮಿಕಲ್ ಇರೋದು ಯಾರೋ ಏನೋ ಹೇಳಿದ್ರು ಅಂದ್ಕೊಂಡು ಎಷ್ಟೋ ಕ್ರೀಮ್ನ ಯೂಸ್ ಮಾಡಿ ಅದಾದಮೇಲೆ ಏನೂ ಚೇಂಜಸ್ ಆಗದೆ 4 ದಿನ ಪಿಂಪಲ್ ಹೋಗೋದು ಮತ್ತೆ ಬರೋದು, ಈ ರೀತಿ ಆಗ್ತಾ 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 ಎಲ್ಲ ಬಿಟ್ಬಿಟ್ಟು ಹೋಮ್ ರೆಮಿಡಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗೆ ಇದನ್ನು ಹಚ್ಬಿಟ್ಟು ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇನ್ನು ತುಂಬ ಸೆನ್ಸಿಟಿವ್ ಇರೋರು, ಅಂದರೆ ಮುಖ ಸ್ವಲ್ಪ ಉಜ್ಜಿದ ಕೂಡಲೇ ನೋವು ಉರಿ ಬರೋ ಅಂಥವ್ರು, ನೀವು ಜಾಸ್ತಿ ಮಸಾಜ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಇದು ಒಂದು 5 ನಿಮಿಷ ಮಸಾಜ್ ಮಾಡಿಬಿಟ್ಟು ಅದು ಡ್ರೈ ಆಗಿದ ಮೇಲೆ ವಾಶ್ ಮಾಡ್ಕೊಳ್ಳಿ. ತುಂಬ ಶೈನ್ ಬರುತ್ತೆ ಮುಖ. ಇದು ಒಣಗಲಿ, ಒಣಗಾದ್ಮೇಲೆ ನಾನು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಾಗುತ್ತೆ ಮುಖ ಅಂತ. ಹಾಗೆ ಕೆಲವೊಬ್ಬರಿಗೆ ತುಟಿ ತುಂಬ ಒಣಗುತ್ತೆ, ಇಲ್ಲ ಕಪ್ಪಾಗಿ ಡ್ರೈ ಆಗಿಬಿಡುತ್ತೆ, ಲಿಪ್ಸ್ಟಿಕ್ ಹಚ್ತಾ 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 ತುಟಿ ಎಲ್ಲ ಬ್ಲ್ಯಾಕ್ ಆಗಿರೋರು ಈ ರೀತಿ ಇದಕ್ಕೆ ನೀವು ಜೇನುತುಪ್ಪ, ಅರಿಶಿನಕ್ಕೆ ನಿಂಬೆಹಣ್ಣು ಇಲ್ಲ ಟೊಮೊಟೊನ ಸೇರಿಸ್ಬಿಟ್ಟು ತುಟಿಗೆ ಸ್ಕ್ರಬ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ನಿಮಗೆ. ಹಾಗೆ ನೀವು ಮಾಡ್ಕೊಂಡಿರೋವಂಥ ಪೇಸ್ಟ್ ಜಾಸ್ತಿ ಇದ್ದರೆ ಕೈಕಾಲ್ಗೆಲ್ಲ ಹಚ್ಬೋದು. ನಾನು ಕೈಕಾಲ್ಗೆ ಯಾಕೆ ಜಾಸ್ತಿ ಹಚ್ಚಲ್ಲ ಅಂದರೆ, ಅದು ಹಚ್ಚಿದ ಮೇಲೆ ಡ್ರೈ ಆಗೋ ತನಕ ಮನೆಯೆಲ್ಲ ಗಲೀಜಾಗಿಬಿಡುತ್ತೆ. ಪಾಪು ಇದೆ ಅಲ್ವಾ, ಅವ್ನು ಕೇರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೂ ಕೂಡ ಟೈಮ್ ನೋಡಿಕೊಂಡು ಹಚ್ತೀನಿ. ಇವಾಗ ಮುಖಕ್ಕಷ್ಟೇ ಹಚ್ಚಿದ್ದೀನಲ್ಲ, ಇದು ಡ್ರೈ ಆಗಲಿ, ವಾಶ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಕಣ್ಣು ಕೆಳಗಡೆ ಬ್ಲ್ಯಾಕ್ ಇರೋರು ನೋಡಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ಚೆನ್ನಾಗಿ. ಹಾಗೆ ನೀವು ಇದಾದ ಮೇಲೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನೋಡಿ, ತುಟಿಗೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀವು ತುಟಿ ಸುತ್ತಲೂ ಕಪ್ಪಿರೋರು ಈ ರೀತಿ ಇಂಥವರೆಲ್ಲ ಇದರಿಂದ ರಿಸಲ್ಟ್ನ ಕಾಣ್ಬೋದು. ಇವಾಗ ನಾನು ವಾಶ್ ಮಾಡ್ಕೊಂಬರ್ತೀನಿ, ಮತ್ತೆ ಲೇಟ್ ಮಾಡಲ್ಲ, ಎಷ್ಟೊಂದು ಮಾತಾಡ್ತೀರಾ ಅಂದ್ಬಿಡ್ತೀರಾ ಆಮೇಲೆ.
ನೋಡಿ, ಇವಾಗ ನಾನು ವಾಶ್ ಮಾಡ್ಕೊಂಡು ಬಂದಮೇಲೆ ಸ್ಕಿನ್ ಎಷ್ಟು ಚೇಂಜ್ ಆಗಿದೆ, ಸ್ವಲ್ಪ ಪಿಂಕ್ ಕಾಣ್ತಾ ಇದೆ. ಹಾಗೆ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತಾ, ಇವತ್ತಿನ ಟಿಪ್ ನಿಮಗೆ ಯೂಸ್ ಆಯಿತು ಅಂತ ಅನ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದು ಲೈಕ್ ಜೊತೆಗೆ ನಿಮಗೆ ಈ ರಿಸಲ್ಟ್ ಸಿಕ್ತೋ ಇಲ್ಲೋ ಅಂತ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಓಕೆ, ಬಾಯ್, ಟೇಕ್ ಕೇರ್.